Hi friends, welcome back to my channel. ನಾನು ನಿಮ್ಮ ಪ್ರೀತಿಯಾನು. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಇವತ್ತು ಒಂದು ನಿಮಗೆ ಸೂಪರಾಗಿ ಇರುವಂಥ ಡಿಸೈನ್ನ ಹಾಕ್ತೀನಿ ಅಂತ ಹೇಳಿದ್ದೆ ಅಲ್ವಾ, ಅಪ್ಲೋಡ್ ಮಾಡಿಕೊಡ್ತೀನಿ ಅಂತ. ಅದೇ ಡಿಸೈನ್ನ ನಾನು ಇವತ್ತು ಹಾಕ್ಕೊಡ್ತಾ ಇದ್ದೀನಿ. ಆದರೆ ಈ ಡಿಸೈನ್ನ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಓಕೆನಾ? ಆದರೆ ಈಗಾಗಲೇ ನೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇರೋರು ಫುಲ್ ವೀಡಿಯೋಸ್ನ ನೋಡಿ, ಆದಷ್ಟು ಒಂದು ಲೈಕ್ ಮಾಡೋದನ್ನ ಮರಿಬೇಡಿ, ಓಕೆನಾ? ನೋಡಿ, ಈಗ ನಾನು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡು ಇದಕ್ಕೆ ಸಿಲ್ವರ್ ಕಲರ್ ಬಾಲ್ ಚೈನು ಮತ್ತು ಸ್ಟೋನ್ ಚೈನ್ನ ಹಾಕೋಣ ಅಂಥೇಳಿ ಇಟ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು, ಬಾಲ್ ಚೈನ್ನ ನಾನು ಬಾಲ್ ಚೈನ್ ಸ್ಟೋನ್ ಚೈನು ಮೂರೂ ಒಟ್ಟಿಗೆ ಇಟ್ಕೊಂಡು, ಅಂದರೆ ಎರಡು ಸ್ಟೆಪ್ ಬಾಲ್ ಚೈನು, ಒಂದು ಮಧ್ಯದಲ್ಲಿ ಮಿಡಲಲ್ಲಿ ಒಂದು ಸ್ಟೋನ್ ಚೈನ್ನ ಹಾಕ್ಕೊಂಡು ಒಟ್ಟಿಗೆ ನಾನಿಲ್ಲಿ ಸ್ಟಿಚ್ನ ಮಾಡ್ತಾಯಿದ್ದೀನಿ, ಓಕೆನಾ? ಈ ಥರ ನೀವು ದೊಡ್ಡದಾಗಿ ಈ ಥರ ಸ್ಟಿಚ್ ಮಾಡಬೇಕು ಅಂದರೆ ಮೂರೂ ಒಟ್ಟಿಗೆ ಇಟ್ಟು ಸ್ಟಿಚ್ ಮಾಡಬೇಕು ಅಂತಂದಾಗ ಮಿನಿಮಮ್ ನೀವು ಫೋರ್ ಪಾಯಿಂಟ್ ಫೈವ್ ಅಂದರೆ ನಾಲ್ಕೂವರೆ ನಂಬರ್ ಅಷ್ಟಾದರೂ ಇಟ್ಕೊಂಡು ನೀವು ಮಾಡಬೇಕಾಗತ್ತೆ. ಇಲ್ಲ ಅಂತಂದರೆ ತುಂಬ ಚಿಕ್ಕದಾಗ್ಬಿಟ್ಟು ನೀಡ್ಲು ಕಟ್ಟಾಗುವಂಥ ಚಾನ್ಸಸ್ ತುಂಬ ಇರುತ್ತೆ, ಓಕೆನಾ? ನೀವು ಮಾಮೂಲಿಯಾಗಿ ಮಾಡುವಾಗ ಏನು ಮಾಡ್ತಿದ್ರಿ, ಮೂರುವರೆ ನಂಬರಲ್ಲಿ ಇಟ್ಕೊಂಡು ಬಾಲ್ ಚೈನು ಸ್ಟೋನ್ ಚೈನ್ ಎರಡನ್ನ ಮಾತ್ರ ಮಾಡುವಾಗ ಮೂರುವರೆ ನಂಬರಲ್ಲಿ ಇಟ್ಕೊಂಡು ಮಾಡ್ತಾಯಿದ್ರಿ, ಓಕೆನಾ? ಮೂರನ್ನು ಒಟ್ಟಿಗೆ ಮಾಡುವಾಗ ನೀವು ನಾಲ್ಕೂವರೆ ನಂಬರ್ನಲ್ಲಿ ಇಟ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಆಗ, ಓಕೆನಾ? ನೋಡಿ, ಈಗ ನಾನು ಇಲ್ಲಿ ಕರು ಶೇಪ್ನ ಹಾಕೋತಾ ಇದ್ದೀನಿ. ಕರು ಶೇಪು ಅಷ್ಟೇ ಜಾಸ್ತಿ ದೊಡ್ಡ ದೊಡ್ಡದಾಗಿ ಹಾಕೋಬೇಡಿ, ಒಂದು ಹಾಫ್ ಆನ್ ಇಂಚಿಗೆ ಅಷ್ಟೇ ಹಾಕ್ಕೊಳ್ಳಿ. ಒಂದು ಹಾಫ್ ಆನ್ ಹಾಫ್ ಆನ್ ಇಂಚಿಗೆ ಒಂದು ಕರು ಶೇಪ್ನ ಈ ಥರ ಝೀರೋ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊಂಡು ಬಂದುಬಿಡಿ. ಇದು ಬಂದುಬಿಟ್ಟು ನಾನು ಸಿಲ್ವರ್ ಕಲರ್ ಥ್ರೆಡ್ಡಿಂದನೇ ಮಾಡ್ತಾಯಿದ್ದೀನಿ. ಇದರಲ್ಲಿ ಕಾಂಟ್ರಾಸ್ಟ್ ಕಲರ್ ಅನ್ನೋದು ಇರಲಿಲ್ಲ ಸ್ಯಾರಿಯಲ್ಲಿ, ರನ್ನಿಂಗೇ ಇತ್ತು ಇದು. ಸಿಲ್ವರ್ ಕಲರ್ ಬಾರ್ಡರು, ಈ ಥರ light baby rose pink sari ಇದ್ದಿದ್ದು. ಇದಕ್ಕೆ ನಾನು ಏನು ಮಾಡಿದ್ದೀನಪ್ಪ ಅಂತಂದರೆ, ಅವ್ರು ಹೇಳಿದರು ಇಲ್ಲ ನಮಗೆ ಇದು ರನ್ನಿಂಗೇ ಇದೆ, ಹಾಗಾಗಿ ಸ್ವಲ್ಪ ಹೈಲೈಟ್ ಕಾಣೋ ಥರ ಮಾಡಿಕೊಡಿ ನೀವು ಅಂತ ಅಂದ್ಬಿಟ್ಟು ನನಗೆ ಹೇಳಿದರು. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂತಂದರೆ, ಇದಕ್ಕೆ ಸಿಲ್ವರ್ ಕಲರು ಜರಿ ಥ್ರೆಡ್ ತೊಗೊಂಡಿಲ್ಲ, ಸಿಲ್ಕ್ ಥ್ರೆಡ್ಡೇ ತೊಗೊಂಡಿದ್ದೀನಿ, ಓಕೆನಾ? ಈ ball chain stone chain satin stitch ಹಾಕೋಕ್ಕೆ ಮಾತ್ರ ನಾನು ಜರಿ ಥ್ರೆಡ್ನ ಯೂಸ್ ಮಾಡಿದ್ದೀನಿ. ಈ ಕರು ಶೇಪನ್ನು ಕೂಡ ನಾನು ಸಿಲ್ಕ್ ಥ್ರೆಡ್ಡಿಂದನೇ ಯೂಸ್ ಮಾಡಿ ಮಾಡಿಕೊಂಡು ಜೊತೆಗೆ ಲೀಫ್ಗಳನ್ನ ಹಾಕೋತಾ ಇದ್ದೀನಿ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಅದು ಬಂದುಬಿಟ್ಟು ಸಿಲ್ವರ್ ಕಲರೇ, ಓಕೆನಾ? ಇದರಲ್ಲಿ ಬೇರೆ ಕಲರೇ ನಾನು ಆ್ಯಡ್ ಮಾಡಿಲ್ಲ. ಏನಂದರೆ ಬೇಬಿ ರೋಸ್ ಪಿಂಕ್ ಕಲರ್ ಹಾಕ್ಕೊಂಡ್ರೆ ಇದರಲ್ಲಿ ಕಾಣೋದೇ ಇಲ್ವಲ್ಲ ಕಲರು ಅಂತ ಅಂದ್ಬಿಟ್ಟು ಸ್ವಲ್ಪ ಪಿಂಕ್ ಶೇಡ್ ಇರುವಂಥದ್ದನ್ನು ಥ್ರೆಡ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ಇದರಲ್ಲಿ ಕಾಂಟ್ರಾಸ್ಟ್ ಕಲರ್ ಇಲ್ಲ ಸ್ಯಾರಿಯಲ್ಲಿ, ಹಾಗಾಗಿ. ಮತ್ತು ಇದು ಒಂದು ಒಬ್ಬರು ಟೈಲರ್ ಕೊಟ್ಟಿದ್ದಂಥ ಬ್ಲೌಸು ನನಗಿದು, ಓಕೆನಾ? ಅಂದರೆ ಏನು ಗೊತ್ತಾ, ಅವರು ಸ್ಟಿಚಿಂಗ್ ಅವರೇ ಮಾಡ್ಕೊತಾರೆ, ಬರೀ ವರ್ಕಿಗಷ್ಟೇ ನನಗೆ ಕೊಟ್ಟಿದ್ದರು ಇದನ್ನು. ನೀವೇ ಮೆಷರ್ಮೆಂಟ್ ಎಲ್ಲ ಹಾಕ್ಕೊಂಡು ನೀವೇ ನಂಗೆ ವರ್ಕ್ ಮಾಡಿ ಕೊಟ್ಬಿಡಿ, ನಾನು ಸ್ಟಿಚಿಂಗ್ ಮಾಡ್ಕೊತೀನಿ ಅಂತ ಹೇಳಿದರು. ಈ ಡಿಸೈನು ಕಳಿಸ್ಕೊಟ್ಟಿದ್ರು ಅವರು. ಅಂದರೆ ಡಿಸೈನ್ ನಾನು ಕಳಿಸಿದ್ದೆ, ಅದರಲ್ಲಿ ಈ ಥರ ಶೇಪ್ದು ಇರಲಿ ಅಂತ ಹೇಳಿ ಹೇಳಿದರು ಅವರು. ಇದನ್ನು ಆರಿ ವರ್ಕಲ್ಲಿರುವಂಥ ಶೇಪ್ನ ಸೆಲೆಕ್ಟ್ ಮಾಡಿ ಕಳಿಸಿದ್ದು.
ನಾವು ಅದನ್ನು ಬರೀ ಥ್ರೆಡ್ ವರ್ಕಲ್ಲಿ ಮಾಡ್ತಾ ಇರುವಂಥದ್ದು, ಓಕೆನಾ. ಇದು ಆರಿ ವರ್ಕಲ್ಲಿ ಸೇಮ್ ಶೇಪಲ್ಲಿ ಮಾಡಿದ್ದಾರೆ. ನಾನೇನು ಮಾಡಿದ್ದೀನಿ ಅಂತಂದರೆ ಇದನ್ನು ಥ್ರೆಡ್ ವರ್ಕಲ್ಲಿ ಅವರಿಗೆ ಬಾಲ್ ಚೈನ್ ಸ್ಟೋನ್ ಚೈನ್ ಎಲ್ಲ ಹಾಕಿ ಹೈಲೈಟಾಗಿ ಕಾಣೋ ಥರ ಮಾಡಿಕೊಟ್ಟಿದ್ದೀನಿ. ಬೇಕಂದರೆ ನೀವು ಈ ಮಿಡಲಲ್ಲೆಲ್ಲ ಏನು ಗ್ಯಾಪ್ ಇದೆ ಅದಕ್ಕೆಲ್ಲ ಬೇಕಾದ್ರೆ ಸ್ಟೋನ್ಸ್ ಕೂಡ ಹಾಕ್ಬೋದು ಫ್ರೆಂಡ್ಸ್. ಏನು ಗೊತ್ತಾ, ಇದು ತುಂಬ ಅರ್ಜೆಂಟ್ ಇತ್ತು, ಜೊತೆಗೆ ಅವರು ಕೊಡೋವಂಥ ಅಮೌಂಟಿಗೆ ಇದಕ್ಕೆ ಸ್ಟೋನ್ಸ್ ಎಲ್ಲ ಹಾಕಿದರೆ ಜಾಸ್ತಿ ಆಗುತ್ತೆ ಅಂತೇಳಿ ನಾನು ಸ್ಟೋನ್ಸ್ನ ಆ್ಯಡ್ ಆ್ಯಡ್ ಮಾಡಲಿಲ್ಲ. ಅವ್ರು ಬಾಲ್ ಚೈನ್ ಸ್ಟೋನ್ ಚೈನ್ ಅಷ್ಟೇ ಕೇಳಿದರು, ಹಾಗಾಗಿ ಬರೀ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕಿ ಈ ಡಿಸೈನ್ನ ನಾನು ಮಾಡಿಕೊಟ್ಟಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದರಲ್ಲಿ ಆಲ್ರೆಡಿ ನಾನು ಒಂದು ಸೈಡ್ ಶೇಪನ್ನ ಮುಗಿಸಿದ್ದೀನಿ. ಬಾ ಬ್ಯಾಕಲ್ಲಿ ಬಂದುಬಿಟ್ಟು ಬೋಟ್ ನೆಕ್ ಡಿಸೈನ್ ಇದು. ಬೋಟ್ ನೆಕ್ಕಲ್ಲಿ ರೌಂಡ್ ಶೇಪ್ ಬರುತ್ತೆ, ಡ್ರಾಪ್ ಡಿಸೈನ್ ಬರಲ್ಲ, ಅಂದರೆ ಮಡ್ಕ ಶೇಪ್ ಬರುತ್ತಲ್ವ ಆ ಥರ ಬರುತ್ತೆ ಇದು. ಫ್ರಂಟಲ್ಲಿ ಮಾತ್ರ ಈ ಥರ ಎರಡು ಸೈಡು, ಅಂದರೆ ಸ್ಲೀವ್ ಸೈಡೂ ಬರುತ್ತೆ ಇದು. ಅಂದರೆ ಏನು ಹಾರ್ಮೋಲ್ ಡೌನಿಂಗ್ ಬರುತ್ತಲ್ಲ ಆ ಸೈಡೂ ಬರುತ್ತೆ ವರ್ಕು. ಮಿಡಲಲ್ಲೂ ಕೂಡ ನಮಗೆ ವಿ ಇದ್ರ ನೆಕ್ ಬರುತ್ತೆ, ಏನು ವಿ ಶೇಪ್ ನೆಕ್ ಥರ ಬರುತ್ತೆ. ಹಾಗಾಗಿ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್ ಇದು. ಅಂದರೆ ಇದರಲ್ಲೇ ನೋಡಿ ತುಂಬ ನಾವು ನಾರ್ಮಲಾಗಿ ಬರೀ ರೌಂಡ್ ನೆಕ್ಕಲ್ಲೇ ಈ ಡಿಸೈನ್ನ ಮಾಡಿ ಮಾಡಿ ನೋಡಿದ್ದೀವಿ ಅಲ್ವಾ. ಈ ಥರ ಮಾಡೋದ್ರಿಂದ ನೋಡಿ ಇದಕ್ಕೆ ಎಷ್ಟು ಒಳ್ಳೆ ಲುಕ್ ಬಂದಿದೆ ಅಂತ ಅಂದರೆ ಇದು ಇಷ್ಟು ಕಡಿಮೆ ಡಿಸೈನಾ ಅಂತ ಅನಿಸೋದೇ ಇಲ್ಲ ಇದನ್ನು ನೋಡಿದರೆ. ಅಂದರೆ ನೀವು ಇವಾಗಲೇ ಈಗ ಜಸ್ಟ್ ಇವಾಗ ಅಷ್ಟೇ ಕಲಿತಾ ಇರ್ತೀರ, ಒಂದಷ್ಟು ಲೀಫು, ಈ ಕರು ಶೇಪು, ಬುಟ್ಟಾಸ್ ಇಷ್ಟೇ ನೀವು ಕಲ್ತಿರ್ತೀರ, ಇನ್ನು ಏನು ನಿಮಗೆ ಮಾಡೋಕ್ಕೆ ಬರ್ತಾ ಇರಲ್ಲ ಅಂತಂದರೆ ಈ ಥರ ಎಲ್ಲ ನೀವು ಶೇಪ್ ಹಾಕ್ಕೊಂಡು ಮಾಡೋದ್ರಿಂದ ಈಸಿಯಾಗಿ ನೀವು ವರ್ಕ್ನ ಇನ್ನಷ್ಟು ಚೆನ್ನಾಗಿ ಹೈಲೈಟಾಗಿ ಕಾಣೋ ಥರ ಮಾಡಿಕೊಡ್ಬೋದು. ನಾನು ಒಂದೇ ಹೇಳೋದು ಫ್ರೆಂಡ್ಸ್, ಏನು ಗೊತ್ತಾ, ನೀವು ಈ ಮಿಷಿನಲ್ಲಿ ಅಂದರೆ ಈ ಪಿಕೋ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಯಾವ ಶೇಪ್ ಬೇಕಾದರೂ ಮಾಡ್ಬೋದು ಫ್ರೆಂಡ್ಸ್. ಇದೇ ಶೇಪ್ ಅದೇ ಶೇಪ್ ಅಂತ ಏನಿಲ್ಲ. ಅದೇ ಕಂಪ್ಯೂಟರ್ ಮಿಷಿನಲ್ಲಾದರೆ ನಾವು ಒಂದೇ ಥರ, ಅಂದರೆ ಅಲ್ಲಿ ಏನು ನಾವು ಪ್ಯಾಟ್ರನ್ನ ಸೆಟ್ ಮಾಡ್ತೀವಿ ಅದನ್ನು ಮಾತ್ರ ಮಾಡಬೇಕಾಗತ್ತೆ. ಆದರೆ ಇಲ್ಲಿ ಆ ಥರ ಪ್ರಾಬ್ಲಮ್ ಬರೋದೇ ಇಲ್ಲ. ನಮಗೆ ಯಾವ ಶೇಪ್ ಬೇಕು ನಾವು ಬರ್ಕೊತೀವಿ, ನಮಗೆ ಹೆಂಗೆ ಬೇಕು ಹಂಗೆ ಕ್ರಿಯೇಟ್ ಮಾಡ್ತಾ ಹೋಗ್ಬೋದು ಈ ಮಿಷಿನಲ್ಲಿ. ಹಾಗಾಗಿ ನಾನು ಹೇಳೋದು, ತುಂಬ ನಮಗೆ ಆಗೋದೇ ಇಲ್ಲ, ನಮ್ಮ ಹತ್ರ ತುಂಬ ಬಜೆಟ್ ಇಲ್ಲ, ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಈ ಒಂದು ಪಿಕೋ ಎಂಬ್ರಾಯ್ಡ್ರಿ ಮಿಷಿನ್ನ ತೊಗೊಂಡು ನೀವು ಈಸಿಯಾಗಿ ಕಲಿಯೋದನ್ನು ಪ್ರಾಕ್ಟೀಸ್ ಮಾಡಿ ಆರಾಮಾಗಿ ನೀವು ಎಂಬ್ರಾಯ್ಡ್ರಿ ವರ್ಕ್ನ ಮಾಡಿ ಅರ್ನಿಂಗ್ಸ್ನ ಮಾಡ್ಬೋದು, ಓಕೆನಾ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇನ್ ಇನ್ಮೇಲೆ ಈ ಥರ ಒಂದಷ್ಟು ಕಷ್ಟಕರವಾಗಿರುವಂಥ ಡಿಸೈನ್ಸ್ನ ನೀವು ಪ್ರಾಕ್ಟೀಸ್ ಮಾಡ್ತಾ ಹೋಗಿ, ಇನ್ನೂ ಚೆನ್ನಾಗಿ ಬರುತ್ತೆ ಆಗ. ಮತ್ತು ಡಿಸೈನ್ಸು ಅಷ್ಟೇ, ನಾನು ಈಗಾಗಲೇ ಹೇಳಿದ್ದೀನಿ, ನೀವು ಎಲ್ಲಿ ಹುಡುಕ್ತೀರಾ ಡಿಸೈನು ಅಂತ ಅಂದ್ಬಿಟ್ಟು ಕೇಳಿದರು. ಪಿಂಟ್ರೆಸ್ಟ್ ಅನ್ನೋ ಆ್ಯಪ್ ಇರುತ್ತೆ, ಆ್ಯಪು ನೀವು ಪ್ಲೇಸ್ಟೋರ್ಗೆ ಹೋಗಿಬಿಟ್ರೆ ಪಿಂಟ್ರೆಸ್ಟ್ ಅನ್ನೋ ಆ್ಯಪ್ ಸಿಗುತ್ತೆ. ಅಲ್ಲಿ ನೀವು ಡೌನ್ಲೋಡ್ ಕೊಟ್ಕೊಂಡ್ರೆ ಆರಾಮಾಗಿ ಡೌನ್ಲೋಡ್ ಆಗುತ್ತೆ. ಅದಾದಮೇಲೆ ನೀವು ಪೇಪರ್ ಕಾಪಿ ಅನ್ನೋದೊಂದು ಆ್ಯಪ್ನ ಹಾಕ್ಕೋಬೇಕಾಗತ್ತೆ. ಅದನ್ನು ಹಾಕ್ಕೊಂಡ್ರೆ ಈಸಿಯಾಗಿ ನಿಮಗೆ ಯಾವ ಡಿಸೈನ್ಸ್ನ ಬೇಕೋ ಆ ಡಿಸೈನ್ಸ್ನ ನೀವು ಡ್ರಾಯಿಂಗ್ ಮಾಡ್ಕೋಬೋದು, ಓಕೆ ಓಕೆನಾ. ಅಂದರೆ ಟ್ರೇಸ್ ಮಾಡ್ಕೋಬೋದು, ಈಸಿಯಾಗಿ ಟ್ರೇಸ್ ಮಾಡ್ಬೋದು ನೀವು. ಮತ್ತು ಒಬ್ಬರು ಯಾರೋ ನನಗೆ ಕಮೆಂಟಲ್ಲಿ ಹಾಕಿದರು, ಏನು ಅಂತಂದರೆ, ಮೇಡಮ್ ಇದು ಅಮೌಂಟ್ ಕೇಳ್ತಾ ಇದೆ, ಏನು ಪಿಂಟ್ರೆಸ್ಟ್ ಆ್ಯಪ್ ಅನ್ನೋದು ಯಾವ ಆ್ಯಪ್ ಹಾಕ್ಕೊಂಡಿದ್ರು ಅಂತ ನಂಗೆ ಗೊತ್ತಿಲ್ಲ ಮೇಡಮ್, ಇದು ಡೌನ್ಲೋಡ್ ಮಾಡ್ಕೊಳಕ್ಕೆ ಹೋದರೆ ಟ್ರೇಸ್ ಮಾಡೋಕ್ಕೆ ಅಂತ ಅಮೌಂಟ್ ಕೇಳ್ತಾ ಇದೆ ಅಂತ ಅಂದ್ಬಿಟ್ಟು. ನಾನು ಹೇಳೋದೇನು ಗೊತ್ತಾ ಫ್ರೆಂಡ್ಸ್, ನಾವು ಹಾಕ್ಕೊಂಡ್ರು ಅಂತ ಪಿಂಟ್ರೆಸ್ಟ್ ಆ್ಯಪ್ ಆಗಿರ್ಬೋದು, ಪೇಪರ್ ಕಾಪಿ ಆ್ಯಪ್ ಆ್ಯಪ್ ಆಗಿರ್ಬೋದು, ಯಾವುದ್ರಲ್ಲೂ ನಮಗೆ ಒಂದು ರೂಪಾಯಿ ಕೂಡ ದುಡ್ಡನ್ನ ಅವರು ಕೇಳ್ತಾ ಇಲ್ಲ, ಆಯಿತಾ. ಇದು ಫ್ರೀ ಆ್ಯಪ್ಸು, ಅಂದರೆ ನಾವು ದುಡ್ಡು ಕಟ್ಟಿ ತೊಗೊಳ್ಳೋವಂಥ ಆ್ಯಪ್ಗಳಲ್ಲ. ಹಾಗಾಗಿ ಈ ಆ್ಯಪ್ನ ನೀವು ಹಾಕ್ಕೊಳ್ಳಿ.
ಇದರಲ್ಲಿ ನಿಮಗೇನು ದುಡ್ಡೇನು ಕಟ್ಟಾಗಲ್ಲ, ಆರಾಮಾಗಿ. ಅಂದರೆ ಇವಾಗ ನೀವು ಪ್ರಿಂಟ್ ಹಾಕಿಸ್ಬೇಕು ಅಂತಂದರೆ ಒಂದೊಂದು ಡಿಸೈನ್ಸ್ಗೆ ನೀವು ಎಷ್ಟು ದುಡ್ಡನ್ನ ಕೊಡಬೇಕಾಗತ್ತೆ. ಅದ್ರ ಬದಲಿಗೆ ನೀವು ಇದೊಂದು ಆ್ಯಪ್ ಇದ್ದರೆ ನೀವು ಯಾವ ಡಿಸೈನ್ ಬೇಕಾದರೂ ಮಾಡ್ಬೋದು. ಆರಾಮಾಗಿ ನೀವು ಯಾವ ಥರ ಡಿಸೈನ್ಸ್ನು ನೀವು ಟ್ರೇಸ್ ಮಾಡ್ಕೊಂಡು ವರ್ಕ್ ಮಾಡಿ ಕೊಡ್ಬೋದು. ಓಕೆನಾ? ನೋಡಿ, ಈಗ ನಾನು ಈ ಆ ಸೈಡ್ ಮುಗಿಸಿ ಈ ಸೈಡ್ ನೋಡಿ, ಇವಾಗ ಮಿಡಲಲ್ಲಿ ಏನು ಮಾಡಿದ್ದೆ ಅಲ್ವಾ, ಅದಕ್ಕೂ ಅಷ್ಟೇ ಮೂರು ball chain, stone chain, ball ಚೈನ್ನ ಹಾಕಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಈಗ ಸೇಮ್ ಅಲ್ಲಿ ಏನು ಆ್ಯಸ್ it is ಒಂದೇ ಥರ ಸ್ಟಿಚ್ ಬರುತ್ತೆ. ಇದಕ್ಕೆ ಈಗ ನಾನು ರೈಸ್ ಸ್ಟಿಚ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಒಂದು ರೈಸ್ ಸ್ಟಿಚ್ನ ನೀವು ಪುಟ್ಟದಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಕಾಣುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ಬೇರೆ ಕಲರ್ ಕಾಂಬಿನೇಷನೇ ಇಲ್ವಲ್ಲ ಫ್ರೆಂಡ್ಸ್, ಹಾಗಾಗಲಿ ಸ್ವಲ್ಪ ಚೆನ್ನಾಗಿ ಒಂಥರ ತುಂಬ ಖಾಲಿ ಖಾಲಿ ಅನ್ಸೋದು ಬೇಡ, ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು. ನೋಡಿ, ಇವಾಗ ರೈಸ್ ಸ್ಟಿಚ್ ಕಂಪ್ಲೀಟ್ ಆಯಿತು. ಈಗ ನಾನು ಮತ್ತೆ ಇಲ್ಲಿ ಕರು ಶೇಪ್ನ ಮಾಡ್ತಾಯಿದ್ದೀನಿ. ಓಕೆ ಫ್ರೆಂಡ್ಸ್, ನೀವು ಇದೇ ಥರನೇ ಮಾಡಿ. ಮತ್ತು ನಮ್ಮ ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನೆಲ್ಲ ತೊಗೊಂಡು ನೀವು ಯಾರಾದರೂ ಕಳಿಸ್ಕೊಟ್ರೆ ನಾವು ಎಂಬ್ರಾಯ್ಡ್ರಿ ವರ್ಕ್ ಮಾಡಿ ಸ್ಟಿಚಸ್ನ ಮಾಡಿ ಕೊಡೋವಂಥದ್ದನ್ನು ಮಾಡ್ತೀವಿ. ಕೊರಿಯರ್ ಮಾ ಕೊರಿಯರ್ ಮೂಲಕ ಕಳಿಸ್ಕೊಡ್ತೀವಿ. ನಿಮಗೆ ಯಾರಿಗಾದರೂ ಇಷ್ಟ ಇದ್ದರೆ ಮಾಡ್ಕೊ ನಮ್ಮ ಹತ್ರ ವರ್ಕ್ ಹಾಕಿಸ್ಕೋಬೇಕು ಅಂತ ಇದ್ದರೆ ನೀವು ಕೊರಿಯರಲ್ಲಿ ನಂಗೆ ಬಟ್ಟೆನ ಕಳಿಸ್ಕೊಟ್ರೆ ನಾನು ಮಾಡಿಕೊಡ್ತೀನಿ. ಅದೆಲ್ಲ ಅದಕ್ಕಿಂತ ಮುಂಚೆ ಏನಂದರೆ ನಂದು ನಂಬರ್ ಬಂದುಬಿಟ್ಟು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗುತ್ತೆ. ಈ ನಂಬರಿಗೆ ನೀವು ಒಂದು ಸರ್ತಿ ಕಾಲ್ ಆದರೂ ಮಾಡಿ, ಇಲ್ಲಾಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಆದರೂ ಹಾಕಿ ಕೇಳಿದರೆ ನಾನು ನಿಮಗೆ ಅಡ್ರೆಸ್ನ ಕಳಿಸ್ಕೊಡ್ತೀನಿ. ಆ ಅಡ್ರೆಸ್ಸಿಗೆ ನೀವು ಕೊರಿಯರ್ ಮಾಡಿ ನಂಗೆ ಬಟ್ಟೆ ಕಳಿಸ್ಕೊಡ್ಬೋದು. ಓಕೆನಾ? ನೋಡಿ, ಇಲ್ಲೂ ಅಷ್ಟೇ ನಾನು ಲೀಫ್ನ ಹಾಕ್ತಾಯಿದ್ದೀನಿ ಇಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ ಲೀಫು. ಪುಟ್ ಪುಟ್ಟದಾಗಿ ಹಾಕ್ಕೊಳ್ಳಿ ಫ್ರೆಂಡ್ಸ್, ತುಂಬ ಪುಟ್ ಪುಟ್ಟದಾಗಿ ಹಾಕೋದ್ರಿಂದ ಚೆನ್ನಾಗಿ ಕಾಣುತ್ತೆ ಡಿಸೈನ್ಸು. ಯಾವುದೇ ಡಿಸೈನ್ ಆಗಿರಲಿ ಸ್ವಲ್ಪ ಚಿಕ್ಕ ಚಿಕ್ಕದಾಗಿದ್ದರೆ ನೋಡೋಕೆ ಲುಕ್ ಚೆನ್ನಾಗಿರುತ್ತೆ. ತುಂಬ ದಪ್ಪ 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 ಹಾಕಿದ್ರೆ ಚೆನ್ನಾಗಿರಲ್ಲ. ಮತ್ತು ನಾನು ಇನ್ನೊಂದಷ್ಟು ಏನಂದರೆ ಪಿಕಾಕ್ ಡಿಸೈನ್ಸು ಅದೆಲ್ಲ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ, ಮಾಡ್ತಿದ್ದೀನಿ. ಅದು ಕಂಪ್ಲೀಟ್ ಆದ ಕೂಡಲೇ ನಿಮಗೆ ಅದ್ರದ್ದು ವೀಡಿಯೋಸ್ ಹಾಕ್ತೀನಿ. ತುಂಬ ಚೆನ್ನಾಗಿದೆ ಅದು ಡಿಸೈನು. ಪಿಕಾಕ್ ಮತ್ತು ಜುಮ್ಕಾ ಇದೆ ಅದರಲ್ಲಿ, ಚೆನ್ನಾಗಿದೆ. ಅದು ಕೂಡ ಅಷ್ಟೇ, ಅದು ಆರಿ ವರ್ಕಲ್ಲೇ ಮಾಡಿರುವಂಥ ಡಿಸೈನ್ ಅದು. ನಾನು ಥ್ರೆಡ್ ವರ್ಕಲ್ಲಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಆರಿ ವರ್ಕ್ ಡಿಸೈನ್ ಆಗಿರ್ಬೋದು, ಕಂಪ್ಯೂಟರ್ ಎಂಬ್ರಾಯ್ಡ್ರಿ ಮಿಷನಲ್ಲಿ ಮಾಡಿರುವಂಥ ಡಿಸೈನ್ ಆಗಿರ್ಬೋದು, ಹ್ಯಾಂಡ್ ಎಂಬ್ರಾಯ್ಡ್ರಿ ಮಿಷಿನಲ್ಲಿ ಮಾಡಿ ಹ್ಯಾಂಡ್ ಎಂಬ್ರಾಯ್ಡ್ರಿ ಮಾಡಿರುವಂಥ ಡಿಸೈನ್ಸ್ ಆಗಿರ್ಬೋದು, ಯಾವ ಡಿಸೈನ್ ಕೊಟ್ಟರು ನಾವು ಈ ಮಿಷಿನಲ್ಲಿ ಸುಲಭವಾಗಿ ಎಂಬ್ರಾಯ್ಡ್ರಿನಲ್ಲೇ ಮಾಡಿ ಕೊಡ್ಬೋದು ಡಿಸೈನು. ಓಕೆನಾ? ಆದರೆ ನಾವು ಯಾವ ರೀತಿ ಪ್ರಾಕ್ಟೀಸ್ ಮಾಡಿ ಕಲ್ತಿರ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾಯಿದ್ರೆ ನಿಮಗೆ ಫಿನಿಶಿಂಗ್ ಅನ್ನೋದು ಚೆನ್ನಾಗಿ ಬಂದ್ಬಿಡುತ್ತೆ. ನೀವು ಯಾವ ರೀತಿ ಬೇಕಾದ್ರೂ ಬೋರ್ಡ್ನ ತಿರುಗಿಸಿ ಈಸಿಯಾಗಿ ನೀವು ಆ ವರ್ಕ್ನ ಕಂಪ್ಲೀಟ್ ಮಾಡಿಕೊಡ್ಬೋದಾಗತ್ತೆ. ಆದ್ದರಿಂದ ನಾನು ಹೇಳೋದು ಸ್ವಲ್ಪ ನೀವು ಪ್ರಾಕ್ಟೀಸ್ನ ಚೆನ್ನಾಗಿ ಮಾಡಿ, ಈಸಿಯಾಗಿ ಮಾಡ್ತೀರಾಗ. ನೋಡಿ ಈಗ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈಗ ಲೀಫ್ ಅಷ್ಟೇ, ಇನ್ನೂ ಎರಡು ಲೀಫ್ ಇದೆ, ಅದು ಕಂಪ್ಲೀಟ್ ಆಯಿತು ಅಂತಂದರೆ ಮತ್ತೆ ಪಿಂಕ್ ಕಲರ್ ಥ್ರೆಡ್ಡಲ್ಲಿ ಮಾಡ್ಕೋಬೇಕಾಗತ್ತೆ. ನಾನು ಇದಕ್ಕೆ ಯೂಸ್ ಮಾಡಿರೋದು ಬಂದುಬಿಟ್ಟು ಬ್ರೈಟ್ ಕಂಪ್ನಿ ಥ್ರೆಡ್ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆನಾ? ಬ್ರೈಟು ಮತ್ತು ಬೆಲ್ ಅನ್ನೋದೊಂದು ಕಂಪ್ನಿ ತೊಗೊಂಡಿದ್ದೆ. ಯಾಕೆಂದರೆ ನನಗೆ ಇಲ್ಲಿ ಕಲರ್ ಸಿಗಲಿಲ್ಲ, ಸಿಲ್ವರ್ ಕಲರಲ್ಲಿ ನನಗೆ ಸಿಕ್ಕಲಿಲ್ಲ ಅಂತ ಅಂದ್ಬಿಟ್ಟು ಅದನ್ನು ಬೆಲ್ ಕಂಪ್ನಿ ತೊಗೊಂಡೆ.
ಇದ್ರದ್ದು ಬಂದುಬಿಟ್ಟು ಪಿಂಕ್ ಮಾತ್ರ ನಾನು ಬ್ರೈಟಲ್ಲೇ ತೊಗೊಂಡಿದ್ದೆ. ಎರಡೂ ಚೆನ್ನಾಗೇ ಇದೆ ಥ್ರೆಡ್ಡು, ಆರಾಮಾಗಿ ಯೂಸ್ ಮಾಡ್ಬೋದು. ನೀವು ಯಾರೋ ಒಬ್ಬರು ನನಗೆ ಕಮೆಂಟಲ್ಲಿ ಹಾಕಿದ್ದೆ ಅದು, ಮೇಡಮ್ ನೀವು ಯಾವ ಕಂಪ್ನಿ ಥ್ರೆಡ್ನ ಯೂಸ್ ಮಾಡ್ತಿದ್ದೀರಾ, ಚೆನ್ನಾಗಿ ಬರ್ತಿದೆಯಲ್ಲ ಅಂತ ಅಂದ್ಬಿಟ್ಟು. ನೀವು ಕೂಡ ಅಷ್ಟೇ ಬೆಲ್ಲು ಅಥವಾ ಬ್ರೈಟ್ ಬ್ರೈಟ್ ಕಂಪ್ನಿ ತುಂಬಾ ಚೆನ್ನಾಗಿದೆ, ಥ್ರೆಡ್ನ ತೊಗೊಂಡು ಯೂಸ್ ಮಾ ಯೂಸ್ ಮಾಡಿ. ಇಲ್ಲಾಂದರೆ ರಾಜ್ ಅನ್ನೋದೊಂದು ಕಂಪ್ನಿ ಇರುತ್ತೆ, ಅದ್ರದ್ದು ತೊಗೋಬೋದು ನೀವು. ರಾಜ್ ಕಂಪ್ನಿದು ಕೂಡ ಥ್ರೆಡ್ ತುಂಬಾ ಚೆನ್ನಾಗಿದೆ, ಅದನ್ನು ಕೂಡ ತೊಗೊಂಡು ಯೂಸ್ ಮಾಡಿ, ಚೆನ್ನಾಗಿರುತ್ತೆ. ಮತ್ತು ಈ ಮಿಷಿನ್ಗೆ ಆ ಮಿಷಿನ್ಗೆ ಅಂತೇನಿಲ್ಲ, ಎಲ್ಲ ಮಿಷಿನ್ಗೂ ಯೂಸ್ ಮಾಡ್ಬೋದು ಈ ಥ್ರೆಡ್ನ, ಓಕೆನಾ. ಅಂದರೆ ನಾನು ಹೇಳೋದೇನೆಂದರೆ ಮನೇಲೇ ಪಿಕೋ ಮಿಷಿನ್ ಇರುತ್ತೆ, ಅದರಲ್ಲಿ ಮಾಡ್ತಾಯಿದ್ದೀವಿ ಅಂತ ಅನ್ನೋರು ಮಾಡ್ಬೋದು, ರಾಲ್ಸನ್ ಮಿಷಿನಲ್ಲಿ ಮಾಡ್ತೀವಿ ಅಂತ ಅನ್ನೋರು ಈ ಥ್ರೆಡ್ಗಳಲ್ಲೇ ಮಾಡ್ಬೋದು ಆರಾಮಾಗಿ. ಆದಷ್ಟು ನಾನು ಹೇಳೋದೇನಂತಂದರೆ ಸ ಜರಿ ಥ್ರೆಡ್ನ ಯೂಸ್ ಮಾಡ್ತೀರಲ್ವಾ, ಜರಿ ಥ್ರೆಡ್ ತೊಗೊಳ್ಳುವಾಗ ದಪ್ಪ ಇರುವಂಥದ್ದು, ಅಂದರೆ ಕುಚ್ಚು ಕಟ್ಟಕ್ಕೆ ಅಂತ ಅಂದ್ಬಿಟ್ಟು ಯೂಸ್ ಮಾಡ್ತಾರಲ್ಲ, ಆ ಥ್ರೆಡ್ನ ತೊಗೋಬೇಡಿ. ಅದು ತುಂಬ ದಪ್ಪ ಇರುತ್ತೆ ಥ್ರೆಡ್ಡು. ಅದನ್ನು ನೀವು ಯೂಸ್ ಮಾಡಿದ್ರೆ ಫುಲ್ಲು ಗಂಟು ಗಂಟು ಆಗಿಬಿಟ್ಟು ಮಿಷಿನ್ ಸೆಟ್ಟಿಂಗ್ ಕೂಡ ಚೇಂಜ್ ಆಗುವಂಥ ಚಾನ್ಸಸ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಅದನ್ನ ತೊಗೋಬೇಡಿ. ಸ್ವಲ್ಪ ತೆಳು ಇರಬೇಕು, ಅಂದರೆ ತುಂಬ ತೆಳುವಾಗಿರುತ್ತೆ ಥ್ರೆಡ್ಡು ಜರಿ ಥ್ರೆಡ್ಡಲ್ಲಿ, ಆ ಥರ ಥ್ರೆಡ್ ಥ್ರೆಡ್ನ ತೊಗೊಳ್ಳಿ ನೀವು. ಕೋನ್ ಅಂದರೆ ಫುಲ್ಲು ಕೋನ್ ಶೇಪಲ್ಲೇ ದೊಡ್ಡ ದೊಡ್ಡ ಥ್ರೆಡ್ ಕೋನ್ ಬರುತ್ತಲ್ವ, ಅದರಲ್ಲಿರೋದು ತೊಗೊಳ್ಳಿ, ಪುಟ್ ಪುಟ್ಟದಾಗಿರೋದನ್ನ ತೊಗೋಬೇಡಿ. ನೋಡಿ ಈಗ ಆಲ್ಮೋಸ್ಟ್ ಇದು ಕಂಪ್ಲೀಟ್ ಆಯಿತು ಡಿಸೈನು. ಮಿಡಲಲ್ಲಿ ನಾವು ಬುಟ್ಟಾಸ್ನ ಹಾಕ್ತಾಯಿದ್ದೀವಿ ಈಗ. ಅದು ಕೂಡ ಪಿಂಕ್ ಕಲರ್ ಥ್ರೆಡ್ಡಲ್ಲೇ ಹಾಕ್ಕೊಂಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದು ಮೆಜರ್ಮೆಂಟು ಅಷ್ಟೇ ಫ್ರೆಂಡ್ಸ್, ಏನು ಗೊತ್ತಾ, ಮಾಮೂಲಿ ನೀವೇನು ಮೆಜರ್ಮೆಂಟ್ ಮಾಡ್ಕೋತೀರಲ್ಲ ಅದೇ ಮೆಜರ್ಮೆಂಟಲ್ಲೇ ಮಾಡ್ಕೊಳ್ಳಿ. ಆದರೆ ಈ ಬ ಏನು ಹಾರ್ಮೋಲ್ ಡೌನಿಂಗ್ ಬರುತ್ತಲ್ವ, ಅಲ್ಲಿ ಮಾತ್ರ ನೀವು ಇವಾಗ ಹಾರ್ಮೋಲ್ ಡೌನಿಂಗಲ್ಲಿ ಹಾರ್ಮೋಲ್ ನಾವು ಇದು ಮಾಡುವಾಗ ಭುಜನ ನಾವು ತೊಗೊತೀವಲ್ವ, ಅಂದರೆ ಶೋಲ್ಡರ್ನ ನಾವು ತೊಗೊಳ್ಳುವಾಗ ನಮ್ಮ ಶೋಲ್ಡರ್ ಎಷ್ಟಿದೆ ಅದು ನೋಡಿಕೊಂಡು ಅದರಲ್ಲಿ ಗ್ಯಾಪ್ ಎಷ್ಟು ಬರುತ್ತೆ ನೋಡಿಕೊಂಡು ನೀವು ಅದಕ್ಕೆ ಮಾರ್ಕ್ ಹಾಕ್ಕೋಬೇಕಾಗತ್ತೆ, ಓಕೆನಾ. ಎಲ್ಲದಕ್ಕೂ ಒಂದೇ ಮೆಜರ್ಮೆಂಟ್ ಬರಲ್ಲ, ಯಾಕಂತಂದರೆ ಕೆಲವ್ರಿಗೆ ಬ ಶೋಲ್ಡರ್ ಚಿಕ್ಕದಾಗಿ ಮಾಡ್ಕೊಂಡಿರ್ತಾರೆ, ಕೆಲವ್ರು ದೊಡ್ಡದಾಗಿ ಮಾಡ್ಕೊಂಡಿರ್ತಾರೆ, ಓಕೆನಾ. ನೋಡಿ ಡಿಸೈನ್ ಮಾತ್ರ ಸೂಪರಾಗಿ ಬಂದಿದೆ. ನೀವು ಎಲ್ಲರೂ ಟ್ರೈ ಮಾಡಿ, ಆದಷ್ಟು ವೀಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ನೋಡೋಣ ಎಷ್ಟು ಲೈಕ್ಸ್ ಬರುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ, ಓಕೆನಾ. Okay, bye bye, take care.